ಬುಧವಾರ ಮಂಗಳವಾರ ಭೇಟಿ ಮಾಡೋಕ್ಕಾಗಿರಲಿಲ್ಲ ಯಾಕೆಂದರೆ ಎಲ್ಲರೂ ಕುಮಾರ್ ಒಂದು ನಮ್ಮ ಸ್ನೇಹಿತರು ತುಂಬ ಹತ್ರದವರು ಅವ್ರ ಮೊದಲನೇ ಚಿತ್ರ ಮಾಡೋದಿರುತ್ತೆ ರಾಮಮೂರ್ತಿ ಅವ್ರಲ್ಲ ಬರಬೇಕಾಗಿತ್ತು ಅದಕ್ಕೆ ನಾನೇ ಆ ವಿಷಯಕ್ಕೊಂಡು ವಾಪಸ್ ಹೊರಟುಬಿಟ್ಟೆ ಬೇಡ ಯಾರು ತಿರ್ಗ ಮತ್ತೆ ಎಂಟ್ರಿ ಸಿಗೋದಿಲ್ಲ ಯಾರಿಗೂ ಈ ವಾರ ಅಂತ ಇವತ್ತು ಭೇಟಿ ಮಾಡಿದ್ವಿ ಆರಾಮಾಗಿದ್ದಾರೆ ಬುಕ್ಸ್ ದಿಕ್ಕಿ ಓದ್ಕೊಂಡು ಸ್ವಲ್ಪ ಕೂಲಾಗಿ ಕಾಮಾಗಿ ದರ್ಶನಿದ್ದಾರೆ ನಮ್ಗೆ ನೋಡಿ ನಮಗೊಂದು ಸ್ವಲ್ಪ ನೆಮ್ಮದಿ ಸಿಕ್ತು ಯಾಕೆಂದರೆ ಮೆಜೆಸ್ಟಿಕ್ ಸಿನಿಮಾ ಮೊದಲನೇ ಸಿನಿಮಾಿಂದ ನಾನು ಇರೋನು ಸುಮಾರು ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡಿರೋನು ತುಂಬ ಆತ್ಮೀಯತೆಯಿಂದ ದರ್ಶನ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು ಒಬ್ಬ ಬ್ರದರ್ ಆಗಿ ನಾನು ಬಂದು ಗೊತ್ತು ಸರ್ ಆರೋಗ್ಯ ಏನು ಸ್ವರ ಬಂದಿತ್ತು ಅದಕ್ಕೆಲ್ಲ ಇಲ್ಲಿ ಒಳಗಡೆ ತುಂಬ ಅದಕ್ಕೆಲ್ಲ ಡಾಕ್ಟರ್ ಗಿಫ್ಟ್ ವ್ಯವಸ್ಥೆ ಇರುತ್ತೆ ನಾವು ಅಂದ್ಕೊಂಡಷ್ಟು ಏನೇನೋ ಇರೋದಿಲ್ಲ ಅವ್ರಿಗೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ ಅದ್ರ ಪ್ರಕಾರ ಏನು ಸರ್ ಕಳೆದ ಬಾರಿ ನಿಮಿಷ ಮುಂಚೆ ಯಾವಾಗ ಭೇಟಿ ಮಾಡಿ ಏನು ಮಾಡಿದ್ದಾರೆ ಅದೆಲ್ಲ ಯಾಕೆ ಈಗ ಅವರು ಒಳಗಿದ್ದಾರೆ ಅವರು ಕೂಲಾಗಿ ನೋಡಿಕೊಂಡು ಸರಿ ಬನ್ನಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ